ಆರನೆಯ ತರಗತಿಯ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಆರನೆಯ ತರಗತಿಯ ಎಲ್ಲ ಪಾಠದ ಪ್ರಶ್ನೋತ್ತರಗಳ ಲಿಂಕನ್ನು ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೇನೆ, ಅದನ್ನು ನೋಡಿಕೊಳ್ಳಿ. ಇವತ್ತು ನಾವು poem chapter 9, An August Midnight, August ತಿಂಗಳ ಮಧ್ಯರಾತ್ರಿ ಅನ್ನುವಂತಹ ಒಂದು ಪದ್ಯದ ಕನ್ನಡದ ಸಾರಾಂಶವನ್ನು ನೋಡುತ್ತಾ ಸಾಗೋಣ. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಮೊದಲಿಗೆ ಫ್ರೀ ರೀಡಿಂಗ್ ಟಾಸ್ಕನ್ನು ನೋಡ್ತಾ ಇದ್ದೇವೆ. Sit with your partner and discuss. ನೀವು ನಿಮ್ಮ ಸ್ನೇಹಿತರೊಂದಿಗೆ ಕುಳಿತುಕೊಂಡು ಈ ವಿಚಾರದ ಕುರಿತು ಚರ್ಚೆ ಮಾಡಿ. It is night, ಅದು ರಾತ್ರಿ. You are studying, ನೀವು ಅಭ್ಯಾಸವನ್ನು ಮಾಡ್ತಾ ಇದ್ದೀರಿ. A number of insects come flying in. ಆ ಒಂದು ಹೊತ್ತಿನಲ್ಲಿ ನಂಬರ್ ಆಫ್ ಇನ್ಸೆಕ್ಟ್ಸ್ ಅಂತ ಹೇಳ್ತಾರೆ, ಬಹಳಷ್ಟು ಕೀಟಗಳು ನಿಮ್ಮ ಮನೆಯೊಳಗೆ ಅಥವಾ ನೀವು ಕೂತಿರ್ತಕ್ಕಂತಹ ಕೋಣೆಯೊಳಗಡೆ ಪ್ರವೇಶ ಮಾಡ್ತವೆ. They disturb you in a number of ways. ಅವು ನಿಮ್ಮನ್ನು ಬೇರೆ ಬೇರೆ ರೀತಿಯಲ್ಲಿ, ವಿವಿಧ ರೀತಿಯಲ್ಲಿ ತೊಂದರೆ ಮಾಡ್ತವೆ ಅಂಥೇಳಿ ಹೇಳ್ತಾರೆ. ಸೊ ಆ ಕುರಿತಾಗಿ ಒಂದು ಪೊಯಮನ್ನು ಇಲ್ಲಿ ನೋಡ್ತಾ ಇದ್ದೇವೆ ವಿದ್ಯಾರ್ಥಿಗಳೇ, ನೋಡೋಣ. ಇಲ್ಲಿ ಕವಿ ಏನು ಮಾಡಿದ್ದಾರೆ ಅಂತಂದರೆ, ಈ ಏನು ಕೀಟಗಳು ಯಾವ ರೀತಿ ತೊಂದರೆ ಕೊಡ್ತವೆ, ಅವು ಯಾವ ರೀತಿಯಾಗಿ ಅಭ್ಯಾಸ ಮಾಡುವ ಹೊತ್ತಿನಲ್ಲಿ ಬರ್ತವೆ ಅನ್ನುವಂಥ ಕುರಿತಾಗಿ ಇಲ್ಲಿ ಮಾತಾಡಿದ್ದಾರೆ. ಅದರ ಕುರಿತಾಗಿ ನಾವೀಗ ನೋಡೋಣ. ಎ ಶೇಡೆಡ್ ಲ್ಯಾಂಪ್, ಶೇಡೆಡ್ ಅಂತಂದರೆ ಮಬ್ಬಾದ, ಅಂದರೆ ಸರಿಯಾಗಿ ಬೆಳಕನ್ನು ಕೊಡದೇ ಇರತಕ್ಕಂಥದ್ದಕ್ಕೆ ನಾವು ಮಬ್ಬು ಅಂತ ಕರೀತೇವೆ. ಆ ಶೇಡೆಡ್ ಲ್ಯಾಂಪ್, ಲ್ಯಾಂಪ್ ಅಂದರೆ ನಿಮಗೆಲ್ಲ ಗೊತ್ತಿರುತ್ತಲ್ಲ, ನಾವು ವಿದ್ಯುತ್ ಶಕ್ತಿ ಇಲ್ಲದೆ ಹೊತ್ತಿನಲ್ಲಿ ಬಳಸ್ತಕ್ಕಂತಹ ಒಂದು ಏನಪ್ಪ ಅಂತಂದರೆ ಬೆಳಕಿನ ಒಂದು ಮಾಧ್ಯಮ ಅದು ಲ್ಯಾಂಪ್, ಅಥವಾ ನಾವು ಏನಂತ ಕರಿತೀವಿ, ಲ್ಯಾಟನ್ ಅಂತ ಕರಿತೀವಿ. ಹಾಗೆ ಕವಿ ತನ್ನ ಒಂದು ಟೇಬಲ್ನ ಮೇಲೆ ಒಂದು ಶೇಡೆಡ್ ಲ್ಯಾಂಪನ್ನು, ಶೇಡೆಡ್ ಅಂತಂದರೆ ಮಬ್ಬಾಗಿರ್ತಕ್ಕಂಥ ಲ್ಯಾಂಪನ್ನು ಇಟ್ಕೊಂಡಿದ್ದಾರೆ. ಆ್ಯಂಡ್ ಅ ವೇವಿಂಗ್ ಬ್ಲೈಂಡ್, ಯಾವಾಗ ಕವಿಗಳು ಕೂತ್ಕೊಂಡಿದ್ದಾರೆ ಒಂದು ಕುರ್ಚಿಯ ಮೇಲೆ, ತಮ್ಮ ಮುಂದುಗಡೆ ಒಂದು ಮೇಜನ್ನು ಇಟ್ಕೊಂಡು ಕೂತ್ಕೊಂಡಿದ್ದಾರೆ. ಆ ಮೇಜಿನ ಮೇಲೆ ಲ್ಯಾಂಪ್ ಇದೆ. ಆ ಲ್ಯಾಂಪ್ನ ಹತ್ತಿರ ಸಮೀಪದಲ್ಲಿ ಒಂದು ಕಿಟಕಿ ಇದೆ. ಆ ಕಿಟಕಿಗೆ ಒಂದು ಬ್ಲೈಂಡ್ ಇದೆ. ಬ್ಲೈಂಡ್ ಅಂದರೆ ಕಿಟಕಿಯ ಪರದೆ ಇದೆ. ಆ ಕಿಟಕಿಯ ಪರದೆ ತಂಪಾಗಿ ಬೀಸ್ತಕ್ಕಂತಹ ಗಾಳಿಗೆ ವೇವಿಂಗ್ ಆಗ್ತಾ ಇದೆ. ವೇವಿಂಗ್ ಅಂತಂದರೆ ಗೊತ್ತಾಗತ್ತಲ್ಲ, ಆ ಒಂದು ಪರದೆ ಮೇಲಕ್ಕೆ ಕೆಳಕ್ಕೆ ಮಾಡ್ತಾ ಇದೆ ಅಂತ ಹೇಳ್ತಾರೆ ಕವಿಗಳು.
A shaded lamp and a waving blind ಅಂತಾರೆ. ಮಬ್ಬಾಗಿರ್ತಕ್ಕಂತಹ ಒಂದು ಲ್ಯಾಂಪ್ ಇದೆ ಮತ್ತು ವೇವಿಂಗ್ ಬ್ಲೈಂಡ್ ಅಂತಂದರೆ, ಬ್ಲೈಂಡ್ ಅಂದರೆ ಏನು ತಿಳ್ಕೊಬೇಕು ನೀವು? ಕಿಟಕಿಯ ಪರದೆ. ಅದು ಗಾಳಿಗೆ ಅತ್ತಿಂದಿತ್ತ ಇತ್ತಿಂದತ್ತ ಹಾರಾಡ್ತಾ ಇದೆ. ಆ ದೃಶ್ಯವನ್ನು ನೀವು ಕಣ್ಮುಂದೆ ತೆಗೆದುಕೊಂಡು ಬಂದರೆ ಗೊತ್ತಾಗತ್ತೆ ಅದು. And the beat of a clock. ಅದು ರಾತ್ರಿ ಹೊತ್ತಲ್ಲ, ಆತ ಕೂತ್ಕೊಂಡಿರ್ತಕ್ಕಂಥದ್ದು ರಾತ್ರಿ ಹೊತ್ತು, ಲ್ಯಾಂಪನ್ನು ಹಚ್ಚಿರ್ತಕ್ಕಂಥದ್ದು ರಾತ್ರಿ ಹೊತ್ತಿನಲ್ಲಿ. ಹೀಗಾಗಿ all the beat of clock ಅಂದರೆ ಈ ಕ್ಲಾಕ್ನಲ್ಲಿ ಟಕ್ ಟಿಕ್ ಟಿಕ್ ಅಂತ ಏನು ಶಬ್ದ ಬರುತ್ತಲ್ಲ, ಆ ಶಬ್ದ ಆತನಿಗೆ ಕೇಳ್ತಾ ಇದೆ. ಅಷ್ಟು ಸೈಲೆಂಟ್ ಆಗಿರ್ತಕ್ಕಂತಹ, ಅಷ್ಟು ನಿಶಬ್ದವಾಗಿರ್ತಕ್ಕಂಥ ವಾತಾವರಣ ಆ ಒಂದು ಕೋಣೆಯಲ್ಲಿ ಇದೆ. And the beat of a clock from a distant floor ಅಂತ ಹೇಳ್ತಾರೆ. ಅಂದರೆ ಅದು ಅವರ ಕೋಣೆಯಲ್ಲಿರ್ತಕ್ಕಂಥ ಗಡಿಯಾರ ಅಲ್ಲ, ಅವರ ಕೋಣೆಯಲ್ಲಿ ಗಡಿಯಾರವೇ ಇಲ್ಲ. ಅದು ದೂರದ ಯಾವುದೋ ಒಂದು ಫ್ಲೋರ್ನಿಂದ, ಒಂದು ಬೇರೆ ಒಂದು ಸ್ಥಳದಿಂದ ಆ ಗಡಿಯಾರದ ಶಬ್ದ ಅವರ ಕಿವಿ ಮೇಲೆ ಬೀಳ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅಷ್ಟೊಂದು ನಿಶಬ್ದವಾಗಿದೆ ಅನ್ನೋದನ್ನು ಇಡೀ ಕೋಣೆಯೆಲ್ಲ ತುಂಬ ನಿಶಬ್ದವಾಗಿದೆ, ಶಬ್ದ ಯಾವುದೂ ಇಲ್ಲ ಅಂತ ಹೇಳಲಿಕ್ಕತ್ತಾರೆ. And the beat of the clock from the distant floor. On this scene enter. ಇಂತಹ ಒಂದು ದೃಶ್ಯ ಇರುವಂತಹ ಕೋಣೆಯಲ್ಲಿ ಈಗ ಏನೇನಾಗಿದೆ ಗೊತ್ತಲ್ಲ? ಕೋಣೆಯಲ್ಲಿ ಆಥರ್ ಅಥವಾ ಸ್ಪೀಕರ್ ಅಥವಾ ಪೋಯೆಟ್, ಕವಿಗಳು ಏನು ಮಾಡಿದ್ದಾರೆ ಅಂತಂದರೆ, ಒಂದು ಕುರ್ಚಿ, ಒಂದು ಟೇಬಲ್ ಇದೆ. ಕುರ್ಚಿಯ ಮೇಲೆ ತಾವು ಕೂತ್ಕೊಂಡಿದ್ದಾರೆ. ಟೇಬಲ್ ಮೇಲೆ ಬರೆಯುವಂಥ ಸಾಮಗ್ರಿಗಳನ್ನ ಇಟ್ಕೊಂಡು ಕೂತ್ಕೊಂಡಿದ್ದಾರೆ. ಆ ಒಂದು ಬರೆಯುವುದಕ್ಕಾಗಿ ಅವರು ಮಧ್ಯರಾತ್ರಿ, ಅದು ಇರ್ತಕ್ಕಂಥ ಸಮಯ ಏನಂತಂದರೆ ಆಗಸ್ಟ್ ಮಿಡ್ ನೈಟ್, ಅಂದರೆ ಆಗಸ್ಟ್ ತಿಂಗಳ ಒಂದು ಮಧ್ಯರಾತ್ರಿಯಲ್ಲಿ ಅವರು ಎದ್ಕೊಂಡು ಕೂತ್ಕೊಂಡು 11:30 12 ಗಂಟೆ ಸುಮಾರು ಏನು ಮಾಡ್ತಾರಪ್ಪ ಅಂತಂದರೆ, ಎದ್ದು ಕೂತ್ಕೊಂಡು ಏನೋ ಬರಿತಾ ಇದ್ದಾರೆ. ಬರಿತಿರ್ಬೇಕಾದ್ರೆ ಅವ್ರ ಮುಂದ್ಗಡೆ ಶೇಡೆಡ್ ಲ್ಯಾಂಪ್ ಇದೆ. ಅದೇ ಸಮಯಕ್ಕೆ ಗಾಳಿ ಬೀಸ್ತಾ ಇತ್ತು ಅನ್ನೋದನ್ನು ಹೇಳಲಿಕ್ಕಾಗಿ ಅವರು ವೇವಿಂಗ್ ಬ್ಲೈಂಡ್ ಅಂತ ಹೇಳ್ತಾರೆ. ಇದರ ಅರ್ಥ ಏನು ಅಂತಂದರೆ ಕಿಟಕಿಯ ಒಂದು ಪರದೆ ಹಾರಾಡ್ತಾ ಇತ್ತು ಅಂತ ಹೇಳಿದರು. And the beat of the clock from the distant floor. ಇದನ್ನು ಯಾಕೆ ಹೇಳ್ತಾರೆ ಅಂತಂದರೆ ಎಷ್ಟು ನಿಶಬ್ದವಾಗಿರ್ತಕ್ಕಂಥ ವಾತಾವರಣ ಇತ್ತು ಅನ್ನೋದನ್ನು ನಿಮಗೆ ಅರ್ಥ ಮಾಡಿಕೊಳ್ಳೋಕ್ಕಾಗಿ ಹೇಳ್ತಾರೆ ಅವರು. ಅಲ್ಲಿ ಬೀಟ್ ಆಫ್ the clock ಅಂದರೆ ಆ ವಾಚ್ ಅಥವಾ ಇನ್ನು ಗಡಿಯಾರ ಅಂತ ಕರಿತೀವಿ, ಗಡಿಯಾರದ ಸದ್ದು, ಅದರ ಟಿಕ್ ಟಿಕ್ ಅನ್ನುವಂಥ ಶಬ್ದ ಕೇಳಿ ಬರ್ತಾ ಇತ್ತು ಅಂತ ಹೇಳ್ತಾರೆ. On this scene enter winged, horned and spined ಅಂತ ಹೇಳ್ತಾರೆ. ಇದೇ ಸಮಯಕ್ಕೆ ಇದೇ ದೃಶ್ಯದಲ್ಲಿ ಹೀಗೆ ಇರ್ತಿರ್ಬೇಕಾದ್ರೆ, ವಾತಾವರಣ ಎಲ್ಲ ದೃಶ್ಯ ಹೀಗಿರ್ತಿರ್ಬೇಕಾದ್ರೆ ಆವಾಗ ವಿಂಗ್ಡ್ ಅಂದರೆ ರೆಕ್ಕೆಗಳನ್ನು ಹೊಂದಿರುವಂತಹ, ಹಾರ್ನ್ಡ್ ಅಂತಂದರೆ ಕೊಂಬುಗಳನ್ನು ಹೊಂದಿರುವಂತಹ, ಸ್ಪೈನ್ಡ್ ಅಂದರೆ ಬೆನ್ನಿನ ಮೂಳೆಯನ್ನು ಹೊಂದಿರುವಂತಹ, ಅ ಲಾಂಗ್ ಲೆಗ್ಸ್ ಅಂದರೆ ಉದ್ದನೆಯ ಕಾಲುಗಳನ್ನು ಹೊಂದಿರುವಂತಹ, ಅ ಮೌತ್ ಅಂದರೆ ಒಂದು ಕೀಟ ಅದು, ಆ ಕೀಟದ ಹೆಸರು ಅದು ಅ ಮೌತ್ ಅಂತ ಹೇಳಿ, ಆ್ಯಂಡ್ <coughs> ಡಂಬಲ್ ಡೋರ್, ಡಂಬಲ್ ಡೋರ್ ಅಂತಕ್ಕಂಥದ್ದು. ಈ ಎಲ್ಲ ಕೀಟಗಳು ಬರ್ತಾ ಇವೆ. ಈಗ ಯಾರ ಹತ್ರ ಬರ್ತಾ ಇವೆ?
ಕವಿಯ ಹತ್ರ ಬರ್ತಾ ಇವೆ. While mid my page there idly stand. ಅವು ಬಂದು ಅವ್ರು ಬರೀತಕ್ಕಂಥ ಏನು ಪುಸ್ತಕ ಇದೆ, ಆ ಪುಸ್ತಕದ ಮಧ್ಯದಲ್ಲಿ ಸೋಮಾರಿಗಳ ಹಾಗೆ, ಅಂದ್ರೆ ಐಡ್ಲಿ, ಐಡ್ಲಿ ಅಂತಂದ್ರೆ ಏನು ತಿಳ್ಕೊಬೇಕು ನೀವು ಇಲ್ಲಿ ಅಂತಂದರೆ ಸೋಮಾರಿಯಾಗಿ ನಿಂತ್ಕೊಂಡಿವೆ ಅಂತ ಹೇಳ್ತಾರೆ. While mid my page, mid my page ಅಂದರೆ ಅವ್ರು ಬರಿತಾ ಇದ್ದಾರಲ್ಲ, ಆ ಬರೆಯುವಂತಹ ಪೇಜ್ನ ಮಧ್ಯದಲ್ಲಿ ನಿಂತ್ಕೊಂಡಿವೆ. ಸ್ಟ್ಯಾಂಡ್ಸ್ ಅ ಸ್ಲೀಪಿ ಫ್ಲೈ ಅಂತ ಹೇಳ್ತಾರೆ. ಸ್ಲೀಪಿ ಫ್ಲೈ ಅಂದರೆ ನಿಮ್ಗೆ ಗೊತ್ತಾಗಬೇಕಲ್ಲ, ನಿದ್ದೆಗಣ್ಣಲ್ಲಿರ್ತಕ್ಕಂತಹ ನೊಣ. That rubs its hands, ಅದು ತನ್ನ ಕೈಗಳನ್ನು ಉಜ್ಜುತ್ತಾ ಇತ್ತು. ಎಲ್ಲಿ ನಿಂತ್ಕೊಂಡದು? ಪುಸ್ತಕದ ಮಧ್ಯೆ ನಿಂತ್ಕೊಂಡು, ಏನು ಲೇಖಕರು ಬರಿತಾ ಇದ್ದಾರಲ್ಲ ಆ ಪುಸ್ತಕದ ಮಧ್ಯೆ ನಿಂತ್ಕೊಂಡ್ಬಿಟ್ಟು ಅದು ಕೈಯನ್ನು ರಬ್ ಮಾಡ್ತಾ ಇದೆ, ಕೈಯನ್ನು ಉಜ್ತಾ ಇದೆ. ಈ ದೃಶ್ಯವನ್ನು ಕವಿಗಳು ನೋಡ್ತಾರೆ. Thus meet we five. ಅಲ್ಲಿ ಈಗ ಇರ್ತಕ್ಕಂಥವ್ರ ಸಂಖ್ಯೆ ಎಷ್ಟಾಯಿತು ಅಂತಂದರೆ ಐದು ಜನ. ನಾಲ್ಕು ಇನ್ಸೆಕ್ಟ್ಸ್ ಇವೆ, ನಾಲ್ಕು ಕೀಟಗಳು ಮತ್ತು ಒಬ್ಬ ಆಥರ್ ಅಥವಾ poet. Thus meet we five, ನಾವು ಇಲ್ಲಿ ಭೇಟಿಯಾಗಿರ್ತಕ್ಕಂಥವ್ರು ಎಷ್ಟು ಜನಪ್ಪ ಅಂದರೆ ನಾವು ಐದು ಜನ ಆದ್ವಿ ಒಂದು ಕೋಣೆಯಲ್ಲಿ ಅಂತ ಹೇಳ್ತಾರೆ. Thus meet we five in this still place. ಅಲ್ಲಿ ಇರ್ತಕ್ಕಂಥದ್ದು ಭಾಳ ನಿಶಬ್ದವಾಗಿರ್ತಕ್ಕಂತಹ, ಶಬ್ದ ಇಲ್ಲದೆ ಇರ್ತಕ್ಕಂಥ ಒಂದು ಸ್ಥಳ ಅದು. ನಿಮ್ಗೆ ಗೊತ್ತಿದೆಯಲ್ಲ, ಯಾಕಂದರೆ ಗಡಿಯಾರ ಶಬ್ದ ಕೇಳುವಷ್ಟು ನಿಶಬ್ದ ಇದೆ. ಆ ಕಾರಣಕ್ಕಾಗಿ ಹೇಳ್ತಾರೆ in this still place. Still ಅಂತಂದರೆ ನಿಶಬ್ದವಾಗಿರುವಂತಹ ಒಂದು ಸ್ಥಳ ಅಂತ ನೀವು ಅರ್ಥ ಮಾಡ್ಕೊಳ್ಬೇಕು. At this point of time, ಇದೇ ಸಮಯಕ್ಕೆ, at this point in space, ಇದೇ ಒಂದು ಸ್ಥಳದಲ್ಲಿ, ಮೈ ಗೆಸ್ಟ್ ಪೆರೇಡ್ ಅಂದರೆ ನಮ್ಮ ಅತಿಥಿಗಳು. ಅತಿಥಿಗಳಂದರೆ ಯಾರಪ್ಪ ಇಲ್ಲಿ ಅಂತಂದರೆ ಆ ನಾಲ್ಕು ಕೀಟಗಳು ಅಂತ. ಮೊದಲನೇದಾಗಿ ಬಂದಿರತಕ್ಕಂಥ ಮೋತ್ ಆಗಿರ್ಬೋದು, ಆಮೇಲೆ ಡಂಬಲ್ ಡೋರ್ ಆಗಿರ್ಬೋದು, ಸ್ಲೀಪಿ ಫ್ಲೈ ಆಗಿರ್ಬೋದು, ಇವೆಲ್ಲ ಯಾರು ಅಂತಂದರೆ ಆಥರ್ನ ಅಥವಾ ಪೊಯೆಟ್ನ ಒಂದು ಗೆಸ್ಟ್ ಅಂತ ಹೇಳಿ ಅವರಿಲ್ಲಿ ಅವುಗಳನ್ನ ಕರೆದಿದ್ದಾರೆ. My guests parade my new penned ink. ಅವೇನು ಮಾಡ್ತಾ ಇವೆ? ಪೆರೇಡ್ ಮಾಡ್ತಾ ಇವೆ, ಸಾಲು ಸಾಲಾಗಿ ಹೋಗ್ತಾ ಇವೆ. ಎಲ್ಲಿ ಹೋಗ್ತಾ ಇವೆ ಅಂತಂದರೆ ನ್ಯೂ ಪೆನ್ಡ್ ಇಂಕ್, ಈಗಾಗಲೇ ಪೆನ್ ತುಂಬಿರ್ತಕ್ಕಂಥ, ಇತ್ತೀಚೆಗೆ ಪೆನ್ನನ್ನು ತುಂಬಿ ಅವರು ಬರಲಿಕ್ಕೆ ಉಪಯೋಗ ಮಾಡ್ತಕ್ಕಂಥ ಪೆನ್ನಿನ ಮೇಲ್ಗಡೆ ಅವರು ಏನು ಮಾಡ್ತಾ ಇವೆ? ಪೆರೇಡ್ ಮಾಡ್ತಾ ಇವೆ. Or bang at the lamp glass. ಮತ್ತು ಹಾಗೆ ಪೆರೇಡ್ ಮಾಡ್ತಾ ಇರಬೇಕಾದ್ರೆ ಅವು ಹಾರ್ಕೊಂಡು ಏನು ಮಾಡ್ತವೆ ಅಂತಂದರೆ ಅಲ್ಲಿರ್ತಕ್ಕಂಥ ಲ್ಯಾಂಪ್ ಇದೆಯಲ್ಲ, ಆ ಲ್ಯಾಂಪ್ಗೆ ಹೋಗಿ ಡಿಕ್ಕಿ ಹೊಡಿತವೆ. Or bang at the lamp glass, ಆ ಲ್ಯಾಂಪ್ ಗ್ಲಾಸ್ಗೆ ಹೋಗಿ ಅವು ಡಿಕ್ಕಿ ಹೊಡಿತವೆ. ವರ್ಲ್ ಆ್ಯಂಡ್ ಸಿಂಕ್, ಅವು ಆ ಡಿಕ್ಕಿ ಹೊಡೆದ ನಂತರ ಸುತ್ತುತ್ತವೆ. ವರ್ಲ್ ಅಂದರೆ ಸುತ್ತೋದು, ಅಂದರೆ ರೌಂಡ್ ಆ್ಯಂಡ್ ರೌಂಡ್ ಅಂತ ಹೇಳ್ತಾರಲ್ಲ, ಸುತ್ತ ಸುತ್ತಿರ್ತವೆ. ಸುತ್ತ ಸುತ್ತ ಏನು ಮಾಡ್ತವೆ ಅಂದರೆ ಬಿದ್ದು ಬಿಡ್ತವೆ ಅಂತ ಹೇಳಿ. ಗಾಡ್ಸ್ ಹಂಬ್ಲೆಸ್ they, ಹಾಗೆ ಬಿದ್ದಾಗ ಸತ್ತು ಹೋಗಿಬಿಡ್ತವೆ. ಯಾಕಂದರೆ ಅದು ತುಂಬ ಹೀಟ್ ಆಗಿರುವಂಥದ್ದು, ತುಂಬ ಉಷ್ಣದಿಂದ ಕೂಡಿರ್ತಕ್ಕಂತಹ ಒಂದು ಲ್ಯಾಂಪಿಗೆ ಅವು ಡಿಕ್ಕಿ ಹೊಡೆದಾಗ ತಮ್ಮ ಮೈಯನ್ನು ಸುಟ್ಕೋತವೆ. ಸುಟ್ಕೊಂಡು ಏನು ಮಾಡ್ತವೆ? ಸುತ್ತವೆ. ಸುತ್ತಿದ ನಂತರ ಅಲ್ಲೇ ಬಿದ್ದು ಸಾಯ್ತವೆ. ಯಾಕೆ ಹಿಂಗೆ ಮಾಡ್ತಾವವು? ಅವಕ್ಕೆ ಗೊತ್ತಿಲ್ಲೇನು ಈ ಲ್ಯಾಂಪ್ ತುಂಬ ಸುಡುತ್ತೆ, ನಾವು ಸುಟ್ಟಿದ ವಸ್ತುವನ್ನು ಮುಟ್ಟಿದ್ರೆ ನಾನು ಸಾಯ್ತೀನಿ ಅನ್ನುವಂಥ ಗೊತ್ತಿಲ್ಲೇನು ಅಂತ ಪ್ರಶ್ನೆ ಮಾಡ್ಕೋತಾನೆ ಕವಿ. ಆದರೆ ಅದು ದೇವರ ಒಂದು ನಿರ್ಧಾರ ಆಗಿರುತ್ತೆ. ಗಾಡ್ಸ್ ಹಂಬ್ಲೆಸ್ಟ್ they, ಅವು ದೇವರಿಗೆ ನಮ್ರವಾಗಿರ್ತಕ್ಕಂಥ ಜೀವಿಗಳು. I muse, ನಾನು ಹೇಳ್ತೇನೆ, ಆ ದೇವರು ಅವುಗಳಿಗೆ ಏನು ಮಾಡ್ತಾನೆ ಅಂತ ಗೊತ್ತಾಗ್ತಾ ಇಲ್ಲ. ಯೆಟ್ ವೈ, ಆದರೆ ಯಾಕೆ ಹೀಗೆಲ್ಲ ಆಗುತ್ತೆ ಅಂತೇಳಿ ಅವರು ಪ್ರಶ್ನೆ ಮಾಡ್ತಾರೆ. They know earth secrets that now I not know, I know not I. ಇನ್ನೊಂದು ವಿಚಾರವನ್ನು ಕವಿ ಥಾಮಸ್ ಹಾರ್ಡಿ ಅವ್ರು ಏನು ಮಾಡ್ತಾರೆ ಇಲ್ಲಿ ಹೇಳ್ತಾರೆ ನಮಗೆ ಏನಂತಂದರೆ, they know earth secrets, ಅವುಗಳಿಗೆ ಭೂಮಿಯ ಬಗ್ಗೆ ಇರ್ತಕ್ಕಂಥ ಕೆಲವು ರಹಸ್ಯಗಳು ಗೊತ್ತಿವೆ. ಯಾರಿಗೆ ಗೊತ್ತಿವೆ ಅಂತಂದರೆ ಈ ಒಂದು ಕೀಟಗಳಿಗೆ ಬೇಗನೆ ಗೊತ್ತಾಗತ್ತೆ ಈ ಭೂಮಿಯ ರಹಸ್ಯಗಳು. ಭೂಮಿಯ ರಹಸ್ಯ ಅಂದರೆ ಮಳೆ ಯಾವಾಗ ಬರುತ್ತೆ, ಭೂಕಂಪ ಯಾವಾಗ ಆಗುತ್ತೆ, ಈ ರೀತಿಯಾಗಿರ್ತಕ್ಕಂತಹ ರಹಸ್ಯಗಳು ಈ ಒಂದು ಯಾರಿಗೆ ಗೊತ್ತಾಗುತ್ತೆ? ಇನ್ಸೆಕ್ಟ್ಸ್ಗಳಿಗೆ ಗೊತ್ತಾಗುತ್ತೆ ಅಂಥೇಳಿ ಕವಿ ನಂಬಿದ್ದಾನೆ. They know earth secrets that know not I. ನನಗೆ ಮಾತ್ರ ಆ ವಿಷಯಗಳು ಗೊತ್ತಾಗೋದಿಲ್ಲ, ಆ ಸೀಕ್ರೆಟ್ಸ್ ರಹಸ್ಯಗಳು ನನಗೆ ಗೊತ್ತಾಗೋದಿಲ್ಲ ಅಂತ ಹೇಳೋದ್ರ ಮುಖಾಂತರವಾಗಿ ಇಲ್ಲಿ ಈ ಒಂದು ಪದ್ಯವನ್ನು ಮುಗಿಸಿದ್ದಾರೆ. ಪ್ರೀತಿಯ ಸ್ನೇಹಿತರೆ, ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ABG spoken English ಕ್ಲಾಸಸ್ಗೆ ನೀವೇನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ಧನ್ಯವಾದಗಳು.